ಚಿಂತಾಮಣಿ ನಗರದ ರಾಯಲ್ ಸರ್ಕಲ್ನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ದಿ ಪಾರ್ಟಿ ಪ್ಯಾರಡೈಸ್. ಚಿಂತಾಮಣಿ ನಗರದ ರಾಯಲ್ ಸರ್ಕಲ್ ಬಳಿ ಇರುವ ಟಿಎನ್ಎಸ್ ಬಿಲ್ಡಿಂಗ್ನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ the party paradise party hall ಉದ್ಘಾಟನೆಗೊಂಡಿದೆ. The party paradise party ಹಾಲ್ನ ಉದ್ಘಾಟನೆಯನ್ನ ವಕೀಲರಾದ ಶ್ರೀರಾಮರೆಡ್ಡಿ ಟೇಪ್ ಕತ್ತರಿಸುವ ಮೂಲಕ ಹಾಗೂ ಕೇಕನ್ನು ಕತ್ತರಿಸುವ ಮೂಲಕ ಉದ್ಘಾಟನೆ ನೆರವೇರಿಸಿದರು. The part the party paradise party ಹಾಲ್ನಲ್ಲಿ ನಾಮಕರಣ, ಹುಟ್ಟುಹಬ್ಬ ಆಚರಣೆ, ವಾರ್ಷಿಕೋತ್ಸವ ಆಚರಣೆ, surprise party, wedding, proposal, candle light dinner, office meeting, ಸೀಮಂತ ಕಾರ್ಯಕ್ರಮ ಹಾಗೂ ಎಲ್ಲ ರೀತಿಯ ಕಾರ್ಯಕ್ರಮಗಳಿಗೆ ಪಾರ್ಟಿ ಹಾಲ್ ದೊರೆಯುತ್ತದೆ. ಹಾಗೂ ಖಾಸಗಿ ಥಿಯೇಟರ್ ಮತ್ತು ಸಿನಿ ಸೆಲೆಬ್ರೇಷನ್ ಸಮೇತ ಈ ಪಾರ್ಟಿ ಹಾಲ್ನಲ್ಲಿ ವಿವಿಧ ರೀತಿಯ ಸೌಲಭ್ಯಗಳು ದೊರೆತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಸೊನ್ನೆ ಒಂದು ಒಂಬತ್ತು ಸೊನ್ನೆ ಆರು ಸೊನ್ನೆ ಒಂಬತ್ತು ಸೊನ್ನೆ ಮೂರು, ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ನಾಲ್ಕು ಒಂಬತ್ತು ಏಳು ಸೊನ್ನೆ ಸೊನ್ನೆ. The party ಪ್ಯಾರಡೈಸ್ನಲ್ಲಿ ಸೆಪ್ಟೆಂಬರ್ ಒಂದರಿಂದ ಏಳರ ತನಕ ರಿಯಾಯಿತಿ ದರದಲ್ಲಿ ಎಂಟ್ರಿ ಫೀಸ್ ಒಂಬೈನೂರ ತೊಂಬತ್ತೊಂಬತ್ತು, ಡೆಕೋರೇಷನ್ ಫೀಸ್ ಐನೂರ ತೊಂಬತ್ತೊಂಬತ್ತು, fog entry fog entry fees ನಾನ್ನೂರ ತೊಂಬತ್ತೊಂಬತ್ತು, ಟೆಡಿಬೇರ್ ಫೀಸ್ ಮುನ್ನೂರ ತೊಂಬತ್ತೊಂಬತ್ತು ಹಾಗೂ ನಮ್ಮಲ್ಲಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಊಟ ಮತ್ತು ಚಾಟ್ಸ್ ದೊರೆಯುತ್ತದೆ. ಈ ಸಂದರ್ಭದಲ್ಲಿ ಭರತ್ ಕುಮಾರ್, ಮೂರ್ತಿ, ಶಬಾಬ್ ಎಡಿಷನ್ ಮತ್ತು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ಈ ಮಗು ಡಬಲ್ ಜೀರೋ ಏಟ್. ಅದೇ ಹೈಲೈಟ್ ಆಗ್ಬಿಡ್ಬೇಕು, ಹೈಲೈಟ್ ಆಗ್ಬಿಡ್ಬೇಕು ಅದ. ಫೋಟೋ ತಕ್ಕೋ ಹಂಗೆ. ಅವರೆಲ್ಲ ಹಿಂದ್ಗಡೆ ಎಲ್ಲ ಬರ್ತಾರೆ, ತಕ್ಕೋ ಹಂಗೆ. ಪಕಡಿ ಪಕಡಿ ಇಲ್ಲ ಪಕಡಿ.
ಬೇಡ, ಹಂಗೆ ನಿಂತ್ಕೊಳ್ಳಿ.
ಸ್ಟ್ಯಾಂಡ್ ಅಂದೆ.
ಇರಿ, ಅಲ್ಲಿ ತೆಗಿತಾ ಇದ್ದಾರೆ. ನೀನು ಸೈಲೆಂಟ್ ಆಗಿ ಬಾಯ್ ಮುಚ್ಕೊಂಡು.
ಏ, ಇಂದ್ರ ಬಿಡ್ರಾ.
ಬ್ಯಾನರ್ ಹಾಕ್ಸೋಣ ಆಚೆ.
ಓಯ್,
ಬಾಮ್ಮ ಬಾಮ್ಮ.
ನೀವು ತಗೊಳ್ಳಿ, ತಗೊಳ್ಳಿ.
ಇರ್ಲಿ ಬಾಮ್ಮ.
ಎಡಿಸನ್ ನೋಡ್ರ, ಹಿಂಗ್ ಕಷ್ಟಪಟ್ಟು ದೇವ್ರು ಬಾಗಿಸ್ಬೇಕು ಅವ್ನಿಗೆ. ಮಾಡಿ ಮಾ ಹಿಂಗಾಚಿ ನೋಡಿ, ಹಿಂಗಾಗ.
ನೀ ಕಟಿಂಗ್ ಆಗುತ್ತೆ.
ಅಪ್ಪದು ಹೆಂಗಾರೆ ಇದ್ರ ಶವರಿ ಶವರಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೇಘನಾ ಅಂತ. ಇವತ್ತು ನಾವು ಚಿಂತಾಮಣಿಯಲ್ಲಿ the party paradise ಅಂತ ಹೊಸದಾಗಿ ಓಪನ್ ಮಾಡಿದ್ದೀವಿ. ಆ, ಈ ಒಂದನೇ ತಾರೀಕಿಂದ ಸೆಪ್ಟೆಂಬರ್ ಎಂಟರವರೆಗೂ ನಿಮಗೆ ಆಫರ್ಸ್ ನಡೀತಿದೆ. ಇದರಲ್ಲಿ ನಿಮಗೆ ಅವೈಲೇಬಲ್ ಇರೋದು birthday parties, proposals and mom to be and anniversaries, meet romantic day, meeting celebrations and candle light dinner dinner also ಇದೆ.
Romantic day.
ಒನ್ಸ್ ವಿಸಿಟ್ ಮಾಡಿ.
ಲೊಕೇಶನ್ ಬಂದ್ಬಿಟ್ಟು ರಾಯಲ್ ಸರ್ಕಲ್, ಚಿಂತಾಮಣಿ. ಪ್ಲೀಸ್ ಒಂದ್ಸತಿ ವಿಸಿಟ್ ಮಾಡಿ, ಟ್ರೈ ಮಾಡಿ.